ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಆಲ್ರೆಡಿ ಈಗ ನೀವು ನೋಡ್ತಾ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಅನ್ನೋದೇ ಕ್ಯಾನ್ಸಲ್ ಆಗತ್ತಾ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಇದರ ಬಗ್ಗೆ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಯೋಜನೆಯನ್ನ ಕ್ಯಾನ್ಸಲ್ ಮಾಡ್ತೀರಾ? ಸೊ ಅಥವಾ ಈ ಹಿಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮೈಸೂರಲ್ಲಿ ಮಹಿಳೆಯರೆಲ್ಲರೂ ಕೂಡ ಸೇರ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಸೊ ಇಂದು ನೀವು ನೋಡ್ತಾ ಇರ್ಬೋದು, ಕೋಲಾರ ಜಿಲ್ಲೆಯಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಗೊಂದಲಗಳು ಹಾಗೆ ಗಲಾಟೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಮಹಿಳೆಯರು. ಏನಂದ್ರೆ, ಯಾಕಿನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೀವು ಹಾಕ್ತಾ ಇಲ್ಲ, ಅಥವಾ ಈ ಯೋಜನೆಯನ್ನೇ ನೀವೇನಾದ್ರೂ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ, ಯಾಕಿಷ್ಟು ದಿನ ಟೈಮ್ ಅನ್ನ ತಗೊಂತಾ ಇದ್ರಿ ನೀವು ಅನ್ನೋದ್ರ ಬಗ್ಗೆ ಸಾಕಷ್ಟು ವಾದ ವಿವಾದಗಳು ಕೂಡ ನಡೀತಾ ಇದೆ. ಈ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗತ್ತಾ ಇಲ್ವಾ ಅನ್ನೋದು ಒಂದು ಜನರಿಗೂ ಕೂಡ ಡೌಟ್ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಇದಕ್ಕೂ ಮುಂಚೆನೆ ಹಾಕ್ತೀವಿ ಅಂತ ಹೇಳಿದ್ರು, ಇನ್ನೂ ಕೂಡ ಹಾಕಿಲ್ಲ. ಈ ಹಿಂದೆ ನೀವು ನೋಡ್ಬೋದು, ಜೂನ್ ಹದಿನೈದನೇ ತಾರೀಕಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಬೇಕಾಗಿತ್ತು. ಆದ್ರೆ ಈಗ ಜುಲೈ ನಾಲ್ಕನೇ ತಾರೀಕು ಬಂದ್ರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ಯಾರ ಖಾತೆಗೂ ಜಮಾ ಆಗಿಲ್ಲ. ಇಲ್ಲಿ ಸರ್ಕಾರ ಹೇಳುತ್ತೆ ಐದರಿಂದ ಹತ್ತು ಲಕ್ಷ ಜನರಿಗೆ ನಾವು ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ. ಆಲ್ರೆಡಿ ನಾವು ಹಣವನ್ನ ಕೂಡ ಟ್ರೆಸರಿಯಿಂದ ಹಣವನ್ನ ವರ್ಗಾವಣೆ ಮಾಡಿದೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಯಾವುದೇ ಖಾತೆಗೂ ಕೂಡ ಹಣ ಜಮಾ ಆಗಿಲ್ಲ. ಸೊ ಮಹಿಳೆಯರು ಕೂಡ ಇದಕ್ಕೆ ಸಾಕಷ್ಟು ಕೋಪಿತರಾಗಿದ್ದಾರೆ. ಜೊತೆಗೆ ಸಾಕಷ್ಟು ಗಲಾಟೆಗಳು ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರ್ಬೋದು, ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಟಿವಿ ಹಾಗೆ ನ್ಯೂಸ್ ಚಾನೆಲ್ಗಳಲ್ಲಿ ನೀವು ನೋಡ್ತಾ ಇದ್ರೆ ಇದ್ರ ಬಗ್ಗೆ ಸಾಕಷ್ಟು ವಾದ ವಿವಾದಗಳು ಕೂಡ ನಡೀತಾ ಇದೆ. ಏನಂತಂದ್ರೆ, ಹಾಗಾದ್ರೆ ಕ್ಯಾನ್ಸಲ್ ಆಗತ್ತಾ, ಜನರಿಗೆ ಹಾಗಾದ್ರೆ ಅಮೌಂಟ್ ಹಾಕಲ್ವಾ, ಹಾಗೇನೆ ಇವರು ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳಲ್ಲಿ ಈ ಗೃಹಲಕ್ಷ್ಮಿ ಗ್ಯಾರಂಟಿ ಅನ್ನೋದು ಕ್ಯಾನ್ಸಲ್ ಆಗತ್ತಾ ಅನ್ನೋದು ಸಾಕಷ್ಟು ಜನರಿಗೆ ಡೌಟ್ ಕೂಡ ಬಂದಿದೆ. ಹಾಗೆ ಸಾಕಷ್ಟು ಜನರಿಗೆ annabhaagyayojane ಹಣ ಕೂಡ ಜಮಾ ಆಗದೆ ಇರೋದ್ರಿಂದ ಸಾಕಷ್ಟು ಗೊಂದಲಗಳು ಕೂಡ ಉಂಟಾಗಿದೆ. ಇದ್ರ ಬಗ್ಗೆ ನಿಮ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗೆ ಇಲ್ಲಿ ಸಾಕಷ್ಟು ಹದಿನೈದು ಪರ್ಸೆಂಟ್ ಜನ ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳನ್ನು ಕೂಡ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿ ಒಂದಿಷ್ಟು ಸುದ್ದಿಗಳು ಕೂಡ ಹರಡಾಡ್ತಾ ಇದೆ. ಇದ್ರ ಬಗ್ಗೆ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ರಿಲೇಟಿವ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅವರು ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ನೋಡ್ತಾ ಇರುವ ಪ್ರತಿಯೊಬ್ಬರು ಕೂಡ ವಿಡಿಯೋನ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಾನಿಲ್ಲಿ ಜನರಿಗೆ ಸಾಕಷ್ಟು ಗೊಂದಲಗಳು ಕೂಡ ಬಂದಿದೆ. ಅದ್ರ ಜೊತೆಗೆ ಆಕ್ರೋಶವನ್ನು ಕೂಡ ಸಾಕಷ್ಟು ಜನ ಮಹಿಳೆಯರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ದಿನಗಳ ಹಿಂದೆ ಮೈಸೂರಲ್ಲಿ ಸಾಕಷ್ಟು ಗಲಾಟೆಗಳು ಕೂಡ ಆಯ್ತು ಅಂತಾನೆ ಹೇಳ್ಬೋದು. ಮಹಿಳೆಯರು ಎಲ್ಲರೂ ಕೂಡ ಸೇರಿ ಸೊ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಯಾಕೆ ನೀವು ಜಮಾ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಗಲಾಟೆಗಳನ್ನು ಕೂಡ ಮಾಡಿದ್ರು. ಆದ್ರೆ ಇವತ್ತು ನಿನ್ನೆ ನೋಡ್ಬೋದು, ಕೋಲಾರ ಜಿಲ್ಲೆಯಲ್ಲಿ ಇದೇ ರೀತಿ ಒಂದು ಘಟನೆ ನಡೆದಿದೆ. ಏನಂತ ಅಂದ್ರೆ, ಸೊ ಮಹಿಳೆಯರೆಲ್ಲರೂ ಕೂಡ ಸೇರ್ಬಿಟ್ಟು ಯಾಕೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೀವು ಹಾಕ್ತಾ ಇಲ್ಲ, ಯಾಕಿಷ್ಟು ದಿನ ಟೈಮ್ ತಗೊಂತಾ ಇದ್ರಿ, ನೀವು ಓಟ್ ಕೇಳ್ಬೇಕಾದ್ರೆ ಏನ್ ಹೇಳಿದ್ರಿ, ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ, ಪ್ರತಿ ತಿಂಗಳು ಉಚಿತ ಎರಡು ಸಾವಿರ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ರಿ, ಬಟ್ ಇನ್ನೂ ಕೂಡ ಯಾಕೆ ನೀವು ಹಾಕಿಲ್ಲ, ಹಾಗಾದ್ರೆ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ತೀರಾ ಅಂತ ಕೇಳಿ ಸಾಕಷ್ಟು ಜನ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೂನ್ ಹದಿನೈದನೇ ತಾರೀಕು ಒಳಗಡೆನೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮ್ ಖಾತೆಗೆ ಜಮಾ ಆಗ್ಬೇಕಿತ್ತು. ಆದ್ರೆ ಸೊ ಆಗಿಲ್ಲ. ಎಲೆಕ್ಷನ್ ಇತ್ತು, ಎಲೆಕ್ಷನ್ ರಿಸಲ್ಟ್ ಮುಗೀತು, ಸ್ವಲ್ಪ ಗೊಂದಲಗಳಿರೋದ್ರಿಂದ ಆಗಿಲ್ಲ ಅಂತ ಹೇಳಿದ್ರು. ತತಃ ನೀವು ನೋಡ್ಬೋದು, ಮೀಡಿಯಾದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಒಂದು ಕ್ವಶನ್ ನ ಕೇಳ್ತಾರೆ ಮೀಡಿಯಾದವರು, ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಇನ್ನೂ ಹಾಕಿಲ್ಲ ನೀವು ಅಂತ. ಅವಾಗ ಅವ್ರು ಏನ್ ಹೇಳ್ತಾರೆ, ಸೊ ಇದೇ ಜೂನ್ ತಿಂಗಳು ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ನಾವು ಹನ್ನೊಂದನೇ ಕಂತಿನ ಹಣವನ್ನ ಜಮಾ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಹೇಳ್ತಾರೆ. ಸೊ ಆಗ ಇವತ್ತು ಇಪ್ಪತ್ತೆಂಟಾಯ್ತು, ಇಪ್ಪತ್ತೊಂಬತ್ತಾಯ್ತು, ಮೂವತ್ತಾಯ್ತು, ಇವತ್ತು ಜುಲೈ ನಾಲ್ಕನೇ ತಾರೀಕು. ಜುಲೈ ನಾಲ್ಕನೇ ತಾರೀಕಾದ್ರೂ ಯಾಕೆ ನೀವು ಹಣವನ್ನ ಹಾಕಿಲ್ಲ? ನೀವು ಹೇಳಿರೋದೇನು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಹಾಕ್ತೀವಿ ಅಂದ್ರೆ ಸ್ವಲ್ಪ ದಿನ ಡಿಲೇ ಆಗ್ಬಿರ್ಬೋದು. ಯಾಕೆ ಜುಲೈ ನಾಲ್ಕನೇ ತಾರೀಕಾದ್ರೂ ಹನ್ನೊಂದನೇ ಕಂತಿನ ಹಣವನ್ನ ಯಾಕೆ ನೀವು ಹಾಕಿಲ್ಲ ಯಾವ ಮಹಿಳೆಯರಿಗೂ? ನೀವ್ ಹೇಳ್ತಾ ಇದ್ದೀರಾ ಐದರಿಂದ ಹತ್ತು ಲಕ್ಷ ಜನ ಮಹಿಳೆಯರಿಗೆ ಬಂದಿದೆ ಅಂತ. ಹೌದು, ಸರ್ಕಾರ ಹೇಳಿರೋದು ಆ ತರ, ಆದ್ರೆ ಇಲ್ಲಿ ಜನರು ಬಂದಿಲ್ಲ ಅಂತಾನೆ ಕಮೆಂಟ್ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ಒಂದು ವಿಡಿಯೋ ಮಾಡಿದಾಗ್ಲೂ ಸಾಕಷ್ಟು ಜನ ಹೇಳ್ತಾ ಇದ್ದೀರಾ, ಸೊ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಉಡುಪಿ ಆಗಿರ್ಬೋದು, ಹಾಗೇನೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೇನೆ ರಾಯಚೂರು, ಜೊತೆಗೆ ಬೆಂಗಳೂರು ಗ್ರಾಮಾಂತರ, ಹಾಗೆ ಧಾರವಾಡ, ಸೊ ನೋಡ್ಬೋದು ಕೊಡಗು, ಬೆಳಗಾವಿ, ಬಳ್ಳಾರಿ, ಸಾಕಷ್ಟು ಜಿಲ್ಲೆಗಳು ಏನಿದೆ ಈ ಜಿಲ್ಲೆಗಳಲ್ಲಿ ಮೈಸೂರು ಆಗಿರ್ಬೋದು, ಪ್ರತಿಯೊಂದು ಜಿಲ್ಲೆಯವರು ಕೂಡ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ನಾವು ಸ್ವಲ್ಪ ಜನರಿಗೆ ಮಾತ್ರ ಹಣವನ್ನ ವರ್ಗಾವಣೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಬ್ರು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದ್ ಬಿಟ್ರೆ ಎಲ್ಲರೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಗೆ ಏನಾದ್ರು ಇವತ್ತೇನಾದ್ರು ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಸರ್ಕಾರ ಹೇಳ್ತಿದೆ ಬಂದಿದೆ ಅಂತ, ಸೊ ಜನರು ಹೇಳ್ತಾ ಇದ್ದಾರೆ ಬಂದಿಲ್ಲ ಅಂತ. ಇಲ್ಲಿ ಬರ್ದೇ ಇರೋದೇ ನಿಜ ಅನ್ಸುತ್ತೆ. ಯಾಕಂದ್ರೆ ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ ಅಂದ್ರೆ ಜನರು ಕೂಡ ಕೋಪಯುತರಾಗೋದು ಸಹಜ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಎರಡು ಸಾವಿರದಿಂದ ಸಾಕಷ್ಟು ಹೆಲ್ಪ್ಫುಲ್ ಆಗಿರೋದ್ರಿಂದ ಖಂಡಿತ ಇದ್ದಾರೆ. ಅದರಿಂದ ಅದಕ್ಕೆ ಜನ ಕೇಳ್ತಿದ್ದಾರೆ ಯಾವಾಗ ಹಣ ಹಾಕ್ತೀರಾ ಅಥವಾ ಯೋಜನೆಯನ್ನೇ ಕ್ಯಾನ್ಸಲ್ ಮಾಡ್ತೀರಾ ನೀವು ಅಂತ. ಬಟ್ ಈ ಎಲ್ಲ ಗೊಂದಲಗಳನ್ನ ನೋಡಿದ್ರೆ ಸರ್ಕಾರ ಏನ್ ಹೇಳ್ತಾ ಇದೆ, ಸೊ ನಾವು ಯಾವುದೇ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ, ಎಲ್ಲ ಯೋಜನೆಗಳು ಖಂಡಿತ ಇರುತ್ತೆ, ಯಾವ ಯೋಜನೆಗಳನ್ನು ಕೂಡ ಕ್ಯಾನ್ಸಲ್ ಮಾಡಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಬಟ್ ಇಲ್ಲಿ ಹಾಗಾದ್ರೆ ಹಣ ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳಿ ಸಾಕಷ್ಟು ಜನರು, ಮಹಿಳೆಯರು ಇದ್ರ ಬಗ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಆದ್ರೆ ಏನ್ ಹೇಳ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ನಾವು ಹಣವನ್ನ ಈಗ ಆಲ್ರೆಡಿ ಟ್ರೆಜರಿಗೆ ಸೆಂಡ್ ಮಾಡಿದ್ವಿ, ಅಂದ್ರೆ ಟ್ರೆಜರಿಯಿಂದ ಹಣವನ್ನ ನಾವು ಹಾಕಿದೀವಿ, ಬಟ್ ಹಣ ಬರುತ್ತೆ ಅಂತ ಹೇಳಿದ್ರು ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೊಂಬತ್ತನೇ ತಾರೀಕು ಜೂನು. ಇವತ್ತು ಜುಲೈ ನಾಲ್ಕನೇ ಆದ್ರೂ ಯಾರ ಖಾತೆಗೂ ಹಣ ಬಂದಿಲ್ಲ ಸ್ನೇಹಿತರೆ. ಬಟ್ ಇದು ನೀವು ನೋಡ್ಬೋದು, ಹಣ ಬಂದಿಲ್ಲ ಅಂತ ಹೇಳಿ ಯಾರಿಗೂ ಈ ಯೋಜನೆಗಳು ಸ್ಟಾಪ್ ಆಗತ್ತೆ ಅಂತ ಹೇಳಿ ಎಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸರ್ ಆಗಲಿ, ಹಾಗೆ ನೀವು ನೋಡ್ತಾ ಇರ್ಬೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರುವಂಥವ್ರು ಯಾರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಎಲ್ಲೂ ಕೂಡ ನಾವು ಐದು ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಯಾರು ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಹೇಳಿ ಭಯಭೀತರಾಗಬೇಡಿ, ಯಾಕಂದ್ರೆ ಯೋಜನೆಗಳು ಕೂಡ ಖಂಡಿತವಾಗ್ಲೂ ಜಾರಿಯಲ್ಲಿರುತ್ತೆ. ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಸರ್ ಒಂದು ಸರ್ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು, ಯಾವುದೇ ಯೋಜನೆಗಳನ್ನು ನಾವು ಕ್ಯಾನ್ಸಲ್ ಮಾಡಲ್ಲ, ನಾವು ಎಲೆಕ್ಷನ್ ಬರೋಕ್ಕಿಂತ ಮುಂಚಿತವಾಗಿಯೂ ನಾವು ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರ ಇರುವವರೆಗೂ ನಾವು ಐದು ಗ್ಯಾರಂಟಿಗಳನ್ನ ಕೊಟ್ಟೇ ಕೊಡ್ತೀವಿ, ಕೊಟ್ಟ ಮಾತನ್ನ ಉಳಿಸ್ಕೊಂತೀವಿ ಅಂತ ಹೇಳಿ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸರ್ ಹೇಳಿದ್ದಾರೆ. ಈಗ ಆಲ್ರೆಡಿ ಅವ್ರು ಏನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಮುಂದೆ ಬರುವಂತ ಎಲೆಕ್ಷನ್ ಅಲ್ಲೂ ಕೂಡ ಅವ್ರಿಗೆ ತೊಂದರೆ ಆಗತ್ತೆ, ಜನರು ಕೂಡ ನಂಬಲ್ಲ. ಯಾಕಂದ್ರೆ ಈ ಹಿಂದೆ ಇದೇ ತರ ಗ್ಯಾರಂಟಿಗಳನ್ನು ಕೊಟ್ಟು ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳಿ ಒಂದು ಅವರಿಗೆ ನಂಬಿಕೆ ಹೋದಂಗ ಆಗತ್ತೆ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಲ್ಲ ಸರ್ಕಾರ. ಬಟ್ ಸ್ವಲ್ಪ ದಿನಕ್ಕೆ ಯಾಕೋ ಡಿಲೇ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ನ್ಯೂಸ್ ಚಾನೆಲ್ಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಒಂದು ಹದಿನೈದು ಪರ್ಸೆಂಟ್ ಅಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿದೆ ಸರ್ಕಾರ. ಅಂದ್ರೆ ಹದಿನೈದು ಪರ್ಸೆಂಟ್, ಈಗ ನೀವು ಒಂದು ಕೋಟಿ ಇನ್ನೂ ಕೂಡ ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಜನ ಮಹಿಳೆಯರಿಗೆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಬೇಕಲ್ವಾ, ಇದರಲ್ಲಿ ಹದಿನೈದು ಪರ್ಸೆಂಟ್ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ. ಅಂದ್ರೆ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದೇ ಇಲ್ಲ. ಹತ್ತು ಕಂತು ನೀವು ಪಡ್ಕೊಂಡಿರ್ಬೋದು, ಹನ್ನೊಂದು ಹನ್ನೆರಡು ಈ ತರ ಕಂತುಗಳ ಹಣ ಬರೋದಿಲ್ಲ. ಇನ್ನು ಎಷ್ಟೋ ಜನಕ್ಕೆ ನೀವು ನೋಡ್ಬೋದು annabhaagyayojane ಹಣ ಬರೋದಿದೆ, ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಒಂಬತ್ತು ಹತ್ತು ಕಂತಿನ ಹಣ ಪೆಂಡಿಂಗ್ ಇರೋರು ಎಷ್ಟೋ ಜನ ಇದ್ದಾರೆ. ಅದ್ರ ಜೊತೆಗೆ ಈ ಹಣ ಕೂಡ ಬರಲ್ಲ ಅವರಿಗೆ. ಏನಕ್ಕಂದ್ರೆ ಇಲ್ಲಿ ಹದಿನೈದು ಪರ್ಸೆಂಟ್ ಜನರಿಗೆ ಯಾರ್ಯಾರು ಕ್ಯಾನ್ಸಲ್ ಮಾಡಿದಾರೆ ಅಂದ್ರೆ, ಯಾರೆಲ್ಲ ನಕಲಿ ದಾಖಲಾತಿಗಳನ್ನ ಮಾಡಿಕೊಂಡು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಹಾಕಿದಿರ ನೋಡಿ, ಅವ್ರಿಗೆಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಇಲ್ಲಿ A P L ration card ಯಾರ್ಯಾರ ಹತ್ರ ಇದೆ, ಅಲ್ಲಿ A P L ration card ಇದ್ದವರಿಗೆ ನಿಮ್ಮ ಮನೆಯಲ್ಲಿ ಜಿ ಎಸ್ ಟಿ ಪೇಯರ್ ಯಾರ್ಯಾರು ಇರ್ತಾರೆ, ನಿಮ್ಮ ಮಗ ಜಿ ಎಸ್ ಟಿ ಪೇಯರ್ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಎರಡ್ ಸಾವಿರ ಹಣ ಬರುತ್ತೆ. ನಿಮ್ಮ ಹಸ್ಬೆಂಡ್ ಏನಾದ್ರು ಜಿ ಎಸ್ ಟಿ ಪೇಯರ್ ಆಗಿದ್ದು ಅಥವಾ ನೀವೇ ಏನಾದ್ರು ಉದ್ಯೋಗವನ್ನ ಮಾಡ್ತಾ ಇದ್ದು ನೀವು ಜಿ ಎಸ್ ಟಿ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಆಗಿ ಹಣ ಬರೋದಿಲ್ಲ. ತುಂಬಾ ಜನ ನಿನ್ನೆ ಈ ಕ್ವಶನ್ಗೆ ಕಮೆಂಟ್ ಮಾಡಿದ್ರಿ, ಹಾಗೆ ನಮ್ಮ ಮಗ ಜಿ ಎಸ್ ಟಿ ಪೇಯರ್ ಆಗಿದ್ದಾರೆ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರತ್ತಾ, ನಾವು ಎ ಪಿ ಎಲ್ ಕಾರ್ಡ್ ಅನ್ನ ಹೊಂದಿದ್ದೀವಿ ಅಂತ. ಖಂಡಿತ ಬರುತ್ತೆ. ಸೊ ನಿಮ್ಮ ಮಗ ಜಿ ಎಸ್ ಟಿ ಪೇ ಮಾಡ್ತಾ ಇದ್ರೆ ನಿಮ್ಗೆ ಹಣ ಬರುತ್ತೆ, ನಿಮ್ಮ husband G S T pay ಮಾಡ್ತಾ ಇದ್ರೆ ಹಣ ಬರಲ್ಲ ಸ್ನೇಹಿತರೆ. ಸೊ ಇದೊಂದು ಕ್ಲಾರಿಟಿ ಇರಲಿ. ಅದ್ರ ಜೊತೆಗೆ ಇಲ್ಲಿ B P L ration card ಇರೋರು, ಅಂತ್ಯೋದಯ ರೇಷನ್ ಕಾರ್ಡ್ ಇರೋರಿಗೆ ಡೆಫಿನೆಟ್ಲಿ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ.
ಆದ್ರೆ ಇಲ್ಲಿ ನೀವೇನಾದ್ರೂ ನಕಲಿ ರೇಷನ್ ಕಾರ್ಡು, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೂ ಕೂಡ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಹದಿನೈದು ಪರ್ಸೆಂಟ್ ಜನರ gruhalaxmiyojane ಅರ್ಜಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಈಗ ಆಲ್ರೆಡಿ ನಿನ್ನೆ ನ್ಯೂಸ್ಗಳಲ್ಲಿ ಹರಿದಾಡ್ತಾ ಇದೆ. ಅದರ ಜೊತೆಗೆ ವಿರೋಧ ಪಕ್ಷ ಪಕ್ಷದವರು ಕೂಡ ಸಾಕಷ್ಟು ಚರ್ಚೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕೋದಿಲ್ಲ, ಇದೇ ರೀತಿಯಾಗಿ ಒಂದೊಂದೇ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ಕೊಂತ ಹೋಗ್ತಾರೆ, ಸರ್ಕಾರವನ್ನ ಅವರು ದಿವಾಳಿ ಮಾಡ್ಬಿಡ್ತಾರೆ, ಅವ್ರ ಹತ್ರ ಕೊಡಕ್ಕೆ ಹಣ ಇಲ್ಲ ಅಂತ ಹೇಳಿ ಒಂದಿಷ್ಟು ಟೀಕೆ ಟಿಕ್ಕ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವರು ಲೇಟ್ ಆಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾ ಇರೋದ್ರಿಂದ, ಸೊ ಜನರು ಕೂಡ ಅದೇ ರೀತಿಯಾಗಿ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಬ್ಯಾಂಕಿಂದ ನಾವು ಟ್ರೆಸರಿಯಿಂದ ಆಲ್ರೆಡಿ ಹಣವನ್ನ ವರ್ಗಾವಣೆ ಮಾಡಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಣ ಖಂಡಿತ ಬರುತ್ತೆ, ಬಟ್ ಯಾವಾಗ ಇದೇ ಡೇಟಿಗೆ ಬರುತ್ತೆ ಅಂತ ಕನ್ಫರ್ಮ್ ಇಲ್ಲ. ಯಾಕಂದ್ರೆ ಜೂನ್ ಇಪ್ಪತ್ತೆಂಟನೇ ತಾರೀಕು ಹಣ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು, ಬಟ್ ಇನ್ನೂ ಹಣ ಬಂದಿಲ್ಲ. ಇವತ್ತು ಜುಲೈ ನಾಲ್ಕನೇ ತಾರೀಕು. ಸ್ನೇಹಿತರೆ, ನಿಮ್ಮ ಜಿಲ್ಲೆಗೆ ಏನಾದ್ರು ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಸೊ ಬಂದಿದೆ ಅಂತ. ಎಷ್ಟೋ ಜನರಿಗೆ annabhaagyayojane ಹಣವೂ ಕೂಡ ಪೆಂಡಿಂಗ್ ಇದೆ. ಸೊ ನಿನ್ನೆ ಮೊನ್ನೆ ಎಲ್ಲ annabhaagyayojane ಹಣವೂ ಕೂಡ ಹಾಕಿದ್ದಾರೆ. ಸೊ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ, annabhaagyayojane ಹಣ ಬರುತ್ತೆ. ಸೊ ಯಾವಾಗ ಬರುತ್ತೆ ಅನ್ನೋದು ಸರ್ಕಾರ ಇನ್ನೂ ಕೂಡ ಡೇಟ್ ಅನ್ನ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಸೊ ಯಾಕೆ ಡಿಲೇ ಆಯ್ತು ಅಂತ ಕೂಡ ಒಂದು ಅವರ ಅನೌನ್ಸ್ಮೆಂಟ್ ಅನ್ನ ಮಾಡಿಲ್ಲ. ಬಟ್ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಯೋಜನೆಗಳು ಕ್ಯಾನ್ಸಲ್ ಆಗೋದಿಲ್ಲ ಅಂತ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅಂತ ಹೇಳ್ತಾ ಇದ್ದೀರಾ, ದಯವಿಟ್ಟು ನೀವು ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮ ಜಿಲ್ಲೆಗೆ ಬಂದಿದ್ಯಾ ಇಲ್ಲ ಅಂತ ನಿಮ್ಮ ಜಿಲ್ಲೆಯ ಹೆಸರನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.